ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Srusti's Kitchen. ಇವತ್ತಿನ ನಮ್ಮ ಕಿಚನ್ನಲ್ಲಿ ರಾಮನವಮಿ ಹಬ್ಬದ ಪ್ರಯುಕ್ತ ಪಾನಕ ಮತ್ತು ನೀರು ಮಜ್ಜಿಗೆಯನ್ನು ಮಾಡೋಣ. ಈ ಹಬ್ಬಕ್ಕೆ ತುಂಬ ಶ್ರೇಷ್ಠ ಇದು ಅಂತ ಹೇಳ್ಬೋದು. ಹಾಗೆ ಬೇಸಿಗೆಯಲ್ಲಿ ಕುಡಿಲಿಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ. ಹಾಗಿದ್ರೆ ತಯಾರಿ ವಿಧಾನವನ್ನು ನೋಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಪಾನಕವನ್ನು ರೆಡಿ ಮಾಡ್ಕೊಳ್ಳೋಣ. ಪಾನಕವನ್ನು ರೆಡಿ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಒಂದು ಪಾತ್ರೆಯನ್ನು ತೆಗೆದುಕೊಂಡಿದ್ದೀನಿ. ಈ ಪಾತ್ರೆಗೆ ನಾನಿಲ್ಲಿ 1.5 ಲೀಟ್ರಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. 1.5 ಲೀಟ್ರ್ ನೀರಿಗೆ ನಾನಿಲ್ಲಿ ಒಂದು 600 ಗ್ರಾಮಷ್ಟು ಬೆಲ್ಲವನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ವೇಳೆ ನಿಮ್ಗೆ ಇನ್ನೂ ಸ್ವಲ್ಪ ಪಾನಕ ಸಿಹಿ ಬರಬೇಕಂದ್ರೆ ಇನ್ನೂ ಒಂದು ಸ್ವಲ್ಪ ಹೆಚ್ಚಾಗಿ ಹಾಕ್ಕೋಬೋದು. ಈಗ ಈ ಬೆಲ್ಲವನ್ನು ಈ ರೀತಿ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಇದನ್ನು ನಾನು ಈಗ ಈ ನೀರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಅನ್ನೋದು ನೀರಲ್ಲೇ ಕರ್ಗೋಗುತ್ತೆ, ಹೆಚ್ಚಿನ ಸಮಯ ತೆಗೆದುಕೊಳ್ಳೋದಿಲ್ಲ. ಈಗ ಇದಕ್ಕೆ ನಾನು ಒಂದು ಮಸ್ಕ್ ಮೆಲೋನ್ ಪೂರ್ತಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜ್ ಮಸ್ಕ್ ಮೆಲೋನ್ ಇದು. ಈ ರೀತಿ ಅದರದ್ದು ಬೀಜ ಹೊಟ್ಟು ಎಲ್ಲ ತೆಗೆದು ಕಟ್ ಮಾಡಿ ಈ ರೀತಿ ಬೌಲ್ಗೆ ಹಾಕಿಟ್ಟಿರೋದನ್ನು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಇದನ್ನು ಗ್ರೈಂಡ್ ಮಾಡ್ಕೊಂಡ್ಮೇಲೆ ಇದನ್ನು ನಾವು ಪಾನಕಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ನೀರು, ಅದೇ ನೀರಿಗೇ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಮಿಕ್ಸಿ ಜಾರ್ಗೂ ಸ್ವಲ್ಪ ನೀರನ್ನು ಹಾಕಿ ನಾನು ಅದರಲ್ಲೇ ಹಣ್ಣು ಎಲ್ಲ ಇರುತ್ತಲ್ಲ, ಹಾಗಾಗಿ ಇನ್ನು ಸ್ವಲ್ಪ ನೀರನ್ನು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಅದನ್ನು ಸಹ ಪಾನಕಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಮ್ಮೆ ಇದನ್ನೆಲ್ಲ ಚೆನ್ನಾಗಿ ಬೆರೆಸ್ಕೊಳ್ಳಿ. ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಳ್ಳೋಣ. ಒಂದು 4ರಿಂದ 5 ಏಲಕ್ಕಿನ ತೆಗೆದುಕೊಂಡಿದ್ದೀನಿ. ಏಲಕ್ಕಿ ಹೆಚ್ಚು ಹಾಕಿದ್ರೂ ತೊಂದರೆ ಇಲ್ಲ, ಪಾನಕ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಏಲಕ್ಕಿ ಪುಡಿ ಇದಕ್ಕೆ ಹಾಕಿದ್ಮೇಲೆ ಒಂದೇ ಒಂದು ಚಿಟಿಕೆಯಷ್ಟು ಪೆಪ್ಪರ್ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಜಸ್ಟ್ ಒಂದು ಚಿಟಿಕೆ ಅಷ್ಟೇ. ಪೆಪ್ಪರ್ ಪೌಡರನ್ನು ಸಹ ಪಾನಕಕ್ಕೆ ಹಾಕಿ ಎಲ್ಲ ಒಮ್ಮೆ ಚೆನ್ನಾಗಿ ಬೆರೆಸ್ಕೊಂಡು ಪಾಕಕ್ಕಿಡಿ ಅಷ್ಟೇ. ಬೆಲ್ಲ ಅನ್ನೋದು ಕರಗ್ತಾ ಇರುತ್ತೆ, ಅಷ್ಟರಲ್ಲಿ ನೀರು ಮಜ್ಜಿಗೆಯನ್ನು ನಾವು ಮಾಡ್ಕೋಬೋದು. ಬೆಲ್ಲ ಹೇಗೂ ನಾವು ಕುಟ್ಟಿ ಪುಡಿ ಮಾಡಿ ಹಾಕಿರೋದ್ರಿಂದ ಬೇಗನೆ ಕರಗುತ್ತೆ, ಹೆಚ್ಚಿನ ಸಮಯ ಅಂತೂ ತೆಗೆದುಕೊಳ್ಳೋದೇ ಇಲ್ಲ. ಪಾನಕಕ್ಕೆ ಇಷ್ಟೇ ಸಿಂಪಲ್ ಪಾನಕ ರೆಡಿ ಆಯಿತು. ಈಗ ಇಲ್ಲಿ ನೀರು ಮಜ್ಜಿಗೆಗೆ ನಾನಿಲ್ಲಿ ಒಂದು ಸಣ್ಣದ ಮಿಕ್ಸಿ ಜಾರ್ ತೆಗೆದುಕೊಂಡು ಅದಕ್ಕೆ ಒಂದು 10ರಿಂದ 12 ಕರಿಬೇವೆಲೆಗಳನ್ನು ಸೇರಿಸ್ಕೊಳ್ತಿದ್ದೀನಿ. ಒಂದು 3 ಹಸಿಮೆಣಸಿನ್ಕಾಯಿನ ಇದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ. 1 ಇಂಚಷ್ಟು ಹಸಿ ಶುಂಠಿನ ಸಹ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಸಹ ಇದಕ್ಕೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಪೇಸ್ಟ್ ಎಲ್ಲ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಈ ರೀತಿಯಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ಈಗ ಇದನ್ನು ಆ ಮಿಕ್ಸಿ ಜಾರ್ ತುಂಬ ನೀರನ್ನು ಇಟ್ಕೊಳ್ಳಿ. ಈಗ ಅದನ್ನು ಶೋಧಿಸ್ಕೋಬೇಕು. ಈ ರೀತಿ ಶೋಧಿಸ್ಕೊಂಡು ಹಾಕೋದ್ರಿಂದ ನಾವು ಮಜ್ಜಿಗೆ ಕುಡಿಯೋವಾಗ ಶುಂಠಿ ಅವೆಲ್ಲ ನಮಗೆ ಬಾಯಿಗೆ ಸಿಗೋದಿಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಮಜ್ಜಿಗೆ ಮಾಡ್ಕೊಳ್ಳಿಕ್ಕೆ ಒಂದು ಬೌಲ್ ತೆಗೆದುಕೊಂಡಿದ್ದೀನಿ. ಈಗ ಒಂದು ಅರ್ಧ ಲೀಟ್ರ್ ಮೊಸರನ್ನು ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ ಮಾಡಿದ್ದೆ, ಆ ಮಜ್ಜಿಗೆಯನ್ನು ಇದಕ್ಕೆ ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ.
ಈಗ ಈ ಮಜ್ಜಿಗೆಯನ್ನು ಅದಕ್ಕೆ ಹಾಕಿದ್ಮೇಲೆ ಪುನಃ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಅದನ್ನು ಸಹ ಈ ರೀತಿ ಬೌಲ್ಗೆ ಹಾಕ್ಕೊಳ್ಳಿ. ಎಕ್ಸ್ಟ್ರಾ ಇದಕ್ಕೆ ಪುನಃ ಒಂದು ಅರ್ಧ ಲೀಟ್ರ್ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹೆಸರಲ್ಲೇ ಹೇಳಿದಾಗೆ ನೀರು ಮಜ್ಜಿಗೆ ಅಲ್ವಾ, ಸೊ ಹಾಗಾಗಿ ನೀರಾಗಿರಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ಈ ಸಮ್ಮರ್ಗೆ ಪಾನಕ ಮತ್ತು ಮಜ್ಜಿಗೆ ಕುಡಿತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ನಮ್ಮ ಹೆಲ್ತ್ಗೂ ಒಳ್ಳೆಯದು, ನಮ್ಮ ದಾಹವೂ ಸಹ ತೀರುತ್ತೆ. ಈ ರೀತಿ ನೀರಾಗಿರಬೇಕು ಕನ್ಸಿಸ್ಟೆನ್ಸಿ ಅನ್ನೋದು. ಈಗ ಇದಕ್ಕೆ ನಾವು ಶೋಧಿಸಿಟ್ಕೊಂಡಿದ್ವಲ್ಲ ಆ ನೀರನ್ನು ಸಹ ಬೆರೆಸ್ಕೊಳ್ಳಿ. ಇದನ್ನು ಬೆರೆಸ್ಕೊಂಡು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆಯೇ ಒಂದು ಚಿಟಿಕೆಯಷ್ಟು ಇಂಗನ್ನು ಸಹ ಹಾಕ್ಕೊಳ್ಳೋಣ. ಉಪ್ಪು ಮತ್ತು ಇಂಗು ಹಾಕಿದ್ಮೇಲೆ ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಸಹ ನಾವು ನೀರು ಮಜ್ಜಿಗೆಗೆ ಸೇರಿಸ್ಕೊಳ್ಳೋಣ. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪನ್ನು ನೀವು ಕಡಿಮೆ ಆದರೂ ಸಹ ಆಮೇಲೆ ನೋಡಿಕೊಂಡು ಹಾಕ್ಕೋಬೋದು. ನೋಡಿ, ನೀರು ಮಜ್ಜಿಗೆ ಅಂದರೆ ಇದೇ ರೀತಿಯಲ್ಲಿರಬೇಕು ಕನ್ಸಿಸ್ಟೆನ್ಸಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕುಡಿಲಿಕ್ಕೆ. ಫ್ರಿಜ್ಜಲ್ಲಿ ಇಟ್ಕೊಂಡು ಕುಡಿತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಈ ಬೇಸಿಗೆಯಲ್ಲಿ ಎಷ್ಟು ನೀರು ಕುಡಿದ್ರೂ ಸಾಕಾಗಲ್ಲ. ಅದಕ್ಕೆ ಅನಿಸುತ್ತೆ ಈ ಬೇಸಿಗೆಯಲ್ಲೇ ರಾಮನವಮಿ ಹಬ್ಬ ಬರುತ್ತೆ, ಪಾನಕ ಮತ್ತು ನೀರು ಮಜ್ಜಿಗೆ ಅಂತ ನೈವೇದ್ಯ ದೇವರಿಗೂ ತುಂಬ ಶ್ರೇಷ್ಠವಾಗಿರುತ್ತೆ, ನಮಗೆ ಕುಡಿಲಿಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ. ನೀವು ಪಾನಕನ ಗಮನಿಸ್ತಾ ಇರ್ಬೋದು, ಬೆಲ್ಲವೆಲ್ಲ ಚೆನ್ನಾಗಿ ಕರಗಿ ಒಳ್ಳೆ ಕಲರ್ ಬಂದಿದೆ ಪಾನಕ ಅನ್ನೋದು ಸಹ. ಈಗ ದೇವರ ನೈವೇದ್ಯಕ್ಕೆ ಇದನ್ನು ಇಡುವ ಮೊದಲೇ ಒಂದು ಸ್ವಲ್ಪ ತುಳಸಿ ಎಳೆಯನ್ನು ಈ ರೀತಿ ಪಾನಕದಲ್ಲಿ ಹಾಕಿಟ್ರೆ ತುಂಬ ಒಳ್ಳೆಯದು. ಹೇಗಿದ್ರೂ ಎಲ್ಲರ ಮನೆಯಲ್ಲೂ ತುಳಸಿ ಗಿಡ ಇದ್ದೇ ಇರುತ್ತಲ್ವ, ಅದರ ತುದಿ ಒಂದು ಸ್ವಲ್ಪ ಕಟ್ ಮಾಡಿ ಈ ರೀತಿ ಪಾನಕದಲ್ಲಿ ಹಾಕಿ ಆನಂತರ ದೇವರ ನೈವೇದ್ಯಕ್ಕೆ ಇಟ್ಕೋಬೋದು. ಇಷ್ಟೇ ಫ್ರೆಂಡ್ಸ್, ಸಿಂಪಲ್ ನೀರು ಮಜ್ಜಿಗೆ ಮತ್ತು ಪಾನಕವಿಲ್ಲಿ ರೆಡಿ ಆಯಿತು. ಕೋಸಂಬರಿ ನಾನು ಆಲ್ರೆಡಿ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೆ, ಹಾಗಾಗಿ ನಾನು ಇಡಲಿಲ್ಲ. ಅದರದ್ದು ಲಿಂಕನ್ನು ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಡ್ತೀನಿ, ಬೇಕಿದ್ದವರು ಚೆಕ್ ಮಾಡ್ಕೋಬೋದು. ಈಗ ರಾಮನವಮಿ ಹಬ್ಬಕ್ಕೆ ನೀರು ಮಜ್ಜಿಗೆ ಹಾಗೂ ಪಾನಕ ಇಲ್ಲಿ ರೆಡಿ ಆಯಿತು. ನಿಮಗಿಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುಭ ದಿನ.